ಆಹಾ, ಈಗ ಮೊಟ್ಟೆ ಹೊಡ್ಕೊಂತ ಇದೀನಿ. ಸೂಪರ್, ಇವತ್ತಿನ ದಿನದಲ್ಲಿ ಸೂಪರ್ ಆಗಿರುತ್ತೆ. ಹಂಗೆ ಹಿಂಗೆ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದೀನಿ. ಈಗ ತಲೆ ಮೇಲೆ ಬಿಟ್ಕೊಂತ ಇದೀನಿ ಆಮ್ಲೆಟು. ಸೂಪರ್ ಅಡ, ಚೆನ್ನಾಗೈತೆ. ಆಹಾ ಆಹಾ. ಈಗ ಬೇಯ್ತಾ ಐತೆ. ಬೇಯ್ಲಿ ಬೇಯ್ಲಿ, ಎಷ್ಟು ಬೇಕಾಗ್ತದೆ ಅಷ್ಟು ಬೇಯ್ಲಿ. ಬಿಸ್ಲಿಗೆ ಚೆನ್ನಾಗಿ ಬೇಯ್ತಾ ಐತೆ, ಬೇಯ್ತಾ ಐತೆ. ಆಹಾ, ಏನ್ ಬಿಸಿ ಬಿಸಿ ಬಿಸಿ, ಆಹಾ, ಕುದಿತಾ ಇದೆ ತಲೆ. ಮೊಟ್ಟೆ ಚೆನ್ನಾಗಿ ಬೇಯ್ತಾ ಐತೆ. ಬೆಂದೈತೆ ಇಲ್ಲಂತ ಚೆಕ್ ಮಾಡ್ತೀನಿ ಒಂದ್ಸಲಿ. ಆಹಾ, ಬೆಂದೈತಪ್ಪ. ಸೂಪರ್ ಆಗದೆ. ಎಲ್ಲರಿಗೂ ಇದೇ ಥರ ಹಾಕ್ಕೊಡ್ತೀನಿ. ಹ್ಮ್ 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 ಹಾ ಹಾ. ಆಹಾ, ಈಗ ಮೊಟ್ಟೆ ಹೊಡ್ಕೊಂತ ಇದೀನಿ. ಸೂಪರ್, ಇವತ್ತಿನ ದಿನದಲ್ಲಿ ಸೂಪರ್ ಆಗಿರುತ್ತೆ. ಹಂಗೆ ಹಿಂಗೆ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದೀನಿ. ಈಗ ತಲೆ ಮೇಲೆ ಬಿಟ್ಕೊಂತ ಇದೀನಿ ಆಮ್ಲೆಟು. ಸೂಪರ್ ಅಡ, ಚೆನ್ನಾಗೈತೆ. ಆಹಾ ಆಹಾ. ಈಗ ಬೇಯ್ತಾ ಐತೆ. ಬೇಯ್ಲಿ ಬೇಯ್ಲಿ, ಎಷ್ಟು ಬೇಕಾಗ್ತದೆ ಅಷ್ಟು ಬೇಯ್ಲಿ. ಬಿಸ್ಲಿಗೆ ಚೆನ್ನಾಗಿ ಬೇಯ್ತಾ ಐತೆ, ಬೇಯ್ತಾ ಐತೆ. ಆಹಾ, ಏನ್ ಬಿಸಿ ಬಿಸಿ ಬಿಸಿ, ಆಹಾ, ಕುದಿತಾ ಇದೆ ತಲೆ. ಮೊಟ್ಟೆ ಚೆನ್ನಾಗಿ ಬೇಯ್ತಾ ಐತೆ. ಬೆಂದೈತೆ ಇಲ್ಲಂತ ಚೆಕ್ ಮಾಡ್ತೀನಿ ಒಂದ್ಸಲಿ. ಆಹಾ, ಬೆಂದೈತಪ್ಪ. ಸೂಪರ್ ಆಗದೆ. ಎಲ್ಲರಿಗೂ ಇದೇ ಥರ ಹಾಕ್ಕೊಡ್ತೀನಿ. ಹ್ಮ್ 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 ಹಾ ಹಾ.